IPL ಆರಂಭಕ್ಕೆ ಇನ್ನು ಕೆಲವೇ ತಿಂಗಳುಗಳು ಮಾತ್ರ ಬಾಕಿ ಇರೋದು. ಈಗಾಗಲೇ IPL ಫ್ರಾಂಚೈಸಿಗಳು ಲೀಗ್ಗಾಗಿ ಸಿದ್ಧತೆ ಮಾಡಿಕೊಳ್ತಾ ಇದೆ. ಮತ್ತೊಂದು ಕಡೆ ಭಾರತದ ಕ್ರಿಕೆಟ್ ಹಬ್ಬವನ್ನ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕೂಡ ಕಾತರದಿಂದ ಕಾಯುತ್ತಿದ್ದಾರೆ. ಈ ಮಧ್ಯೆ RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್ಗಳ ಮೇಲೆ ಗುಡ್ ನ್ಯೂಸ್ ಬರ್ತಾ ಇದೆ. ಏನಪ್ಪ ಆ ಗುಡ್ ನ್ಯೂಸ್ ಅಂತ ಕೇಳಿದ್ರೆ, RCB ಆಟಗಾರರ ರಣಾರ್ಭಟ. ಸದ್ಯ ಕ್ರಿಕೆಟ್ ಜಗತ್ತಿನಲ್ಲಿ RCB ಆಟಗಾರರ ಅಬ್ಬರ ಜೋರಾಗಿದೆ. ಅದರಲ್ಲೂ ರೆಡ್ ಆರ್ಮಿ ಬ್ಯಾಟರ್ಸ್ ಖತರ್ನಾಕ್ ಬ್ಯಾಟಿಂಗ್ ಮೂಲಕ ಧೂಳೆಬ್ಬಿಸ್ತಿದ್ದಾರೆ. ತಮ್ಮ ಆಟಗಾರರ ಅದ್ಭುತ ಪ್ರದರ್ಶನ ಕಂಡು ಫ್ಯಾನ್ಸ್ ಫುಲ್ ಫಿದಾ ಆಗಿದ್ದಾರೆ. IPL season 17ರಲ್ಲಿ RCB ಪರವು ಇಂಥದ್ದೇ ಪ್ರದರ್ಶನ ನೀಡಿದ್ರೆ ಈ ಸಲ ಕಪ್ ನಮ್ದೇ ಅಂತಿದ್ದಾರೆ. RCB ತಂಡದ ಸ್ಫೋಟಕ will Jacks south Africa T20 ಲೀಗ್ನಲ್ಲಿ ಆರ್ಭಟಿಸುತ್ತಿದ್ದಾರೆ. Pretoria capitals ತಂಡದ ಆರಂಭಿಕ ದಾಂಡಿಗನಾಗಿರುವ ಜಾಕ್ಸ್ ಕೇವಲ 42 ಬಾಲ್ಗಳಲ್ಲಿ ಶತಕ ಸಿಡಿಸಿದ್ದಾರೆ. ಡರ್ಬನ್ ಸೂಪರ್ ಜೈಂಟ್ಸ್ ವಿರುದ್ಧದ ಪಂದ್ಯದಲ್ಲಿ ಈ ಸಾಧನೆ ಮಾಡಿದ್ದಾರೆ. ಅಲ್ಲದೆ ಸೌತ್ ಆಫ್ರಿಕಾ ಲೀಗ್ನಲ್ಲಿ ಫಾಸ್ಟೆಸ್ಟ್ ಸೆಂಚುರಿ ಬಾರಿಸಿದ ದಾಖಲೆ ನಿರ್ಮಿಸಿದ್ದಾರೆ. ಜಾಕ್ಸ್ ಶತಕದಬ್ಬರದಿಂದಾಗಿ ಕ್ಯಾಪಿಟಲ್ಸ್ 17 ರನ್ಗಳಿಂದ ಗೆಲುವು ಸಾಧಿಸಿತು. 2023ರ IPLಗೂ ಮುನ್ನ ನಡೆದ ಮೆಗಾ ಆಕ್ಷನ್ನಲ್ಲಿ RCB 3.2 ಕೋಟಿ ಕೊಟ್ಟು ವಿಲ್ ಜಾಕ್ಸ್ರನ್ನ ತಂಡಕ್ಕೆ ಸೇರಿಸಿಕೊಂಡಿತ್ತು. ಆದರೆ ಟೂರ್ನಿ ಆರಂಭಕ್ಕೂ ಮೊದಲೇ ಜಾಕ್ಸ್ ಇಂಜುರಿಗೆ ಒಳಗಾಗಿದ್ರಿಂದ ಟೂರ್ನಿಯಿಂದಲೇ ಔಟ್ ಆದರು. ಆದ್ರೀಗ ಈ ಆಂಗ್ಲ ಬ್ಯಾಟರ್ ಫುಲ್ ಫಿಟ್ ಆಗಿದ್ದಾರೆ. ಜೊತೆಗೆ ತಮ್ಮ ಹಳೆಯ ಕದರ್ಗೆ ಮರಳಿದ್ದಾರೆ. T20 ಫಾರ್ಮ್ಯಾಟ್ಗೆ ಹೇಳಿ ಮಾಡಿಸಿದ ಬ್ಯಾಟರ್ ಎನಿಸಿಕೊಂಡಿರುವ ಜಾಕ್ಸ್ ವಿವಿಧ ಲೀಗ್ಗಳಲ್ಲಿ ತಮ್ಮ ತಾಕತ್ತನ್ನ ಪ್ರೂವ್ ಮಾಡಿದ್ದಾರೆ. ಕಳೆದ ವರ್ಷ ನಡೆದ T20 blast ಲೀಗ್ನಲ್ಲಿ ಒಂದೇ ಓವರ್ನಲ್ಲಿ 5 ಸಿಕ್ಸ್ ಸಿಡಿಸಿದ ದಾಖಲೆಯು ಜಾಕ್ಸ್ ಹೆಸರಿನಲ್ಲಿದೆ. RCBಯ ಮತ್ತೊಬ್ಬ daring and dashing batter Rajat Patidar ಕೂಡ ಅದ್ಭುತ ಫಾರ್ಮ್ನಲ್ಲಿದ್ದಾರೆ. ದೇಶೀಯ ಕ್ರಿಕೆಟ್ನಲ್ಲಿ ಮಿಂಚಿದ್ದ ರಜತ್ ಸದ್ಯ ಟೀಂ ಇಂಡಿಯಾ ಎ ಪರವು ಅದೇ ಆಟವನ್ನ ಮುಂದುವರೆಸಿದ್ದಾರೆ. ಇಂಗ್ಲೆಂಡ್ ಲಯನ್ಸ್ ವಿರುದ್ಧದ 4 ದಿನಗಳ ಅನಧಿಕೃತ ಟೆಸ್ಟ್ನಲ್ಲಿಯೂ ಶತಕ ದಾಖಲಿಸಿದ್ದಾರೆ. ಮೂರನೇ ಕ್ರಮಾಂಕದಲ್ಲಿ ಕ್ರೀಸ್ಗಿಳಿದು 158 ಬಾಲ್ಗಳಲ್ಲಿ 19 ಫೋರ್, 5 ಸಿಕ್ಸರ್ ಸಹಿತ 151 ರನ್ ಸಿಡಿಸಿದ್ದಾರೆ. ಈ ಪಂದ್ಯಕ್ಕೂ ಮುನ್ನ ನಡೆದ 2 ದಿನಗಳ ಅಭ್ಯಾಸ ಪಂದ್ಯದಲ್ಲೂ ರಜತ್ ಸೆಂಚುರಿ ಬಾರಿಸಿದ್ರು. 141 ಎಸೆತಗಳಲ್ಲಿ 18 ಫೋರ್ ಮತ್ತು 1 ಸಿಕ್ಸರ್ ಸಹಿತ 111 ರನ್ ಗಳಿಸಿದ್ರು. ಇಂಜುರಿಯಿಂದಾಗಿ ಕಳೆದ IPLನಲ್ಲಿ ರಜತ್ ಕಣಕ್ಕಿಳಿದಿರಲಿಲ್ಲ. ಹಲವು ತಿಂಗಳ ಕಾಲ ಕ್ರಿಕೆಟ್ನಿಂದ ದೂರ ಉಳಿದಿದ್ರು. ಆದರೆ ಇಂಜುರಿಯಿಂದ ಚೇತರಿಸಿಕೊಂಡ ನಂತರ ರಜತ್ ಅಬ್ಬರಿಸುತ್ತಿದ್ದಾರೆ. ವಿಜಯ್ ಹಜಾರೆ ಟ್ರೋಫಿ ಟೂರ್ನಿಯಲ್ಲಿ 6 ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಬೀಸಿ 52.5 ಸರಾಸರಿಯಲ್ಲಿ 315 ರನ್ ಕಲೆ ಹಾಕಿದ್ರು. ಸೈಯದ್ ಮುಸ್ತಕ್ ಅಲಿ ಟೂರ್ನಿಯಲ್ಲಿ 5 ಇನ್ನಿಂಗ್ಸ್ಗಳಿಂದ 154ರ ಸ್ಟ್ರೈಕ್ ರೇಟ್ನಲ್ಲಿ 174 ರನ್ ಗಳಿಸಿದ್ರು. ಜಾಕ್ಸ್, ರಜತ್ ಅಷ್ಟೇ ಅಲ್ಲ, ಗ್ಲೆನ್ ಮ್ಯಾಕ್ಸ್ವೆಲ್ ಕೂಡ ಬಿಗ್ ಬ್ಯಾಶ್ ಲೀಗ್ನಲ್ಲಿ ಮಿಂಚುತ್ತಿದ್ದಾರೆ. ಇನ್ನು ವಿರಾಟ್ ಕೊಹ್ಲಿಯು ರನ್ ಹೊಳೆ ಹರಿಸುತ್ತಿದ್ದಾರೆ. ಇದರಿಂದ ಟೂರ್ನಿ ಆರಂಭಕ್ಕೂ ಮೊದಲೇ RCB ಭಕ್ತರು ಫುಲ್ ಖುಷಿಯಾಗಿದ್ದಾರೆ. ಈ ಆಟಗಾರರ ಫಾರ್ಮ್ನಿಂದ RCBಗೆ ಆನೆ ಬಲ ಬಂದಿರೋದಂತೂ ಸತ್ಯ. ಈಗ ಆಡ್ತಾ ಇರುವ ಫಾರ್ಮನ್ನೇ ನಮ್ಮ ಹುಡುಗರು IPLನಲ್ಲೂ ಕಂಟಿನ್ಯೂ ಮಾಡಿದ್ರೆ ಈ ಬಾರಿ ಕಪ್ ನಮ್ದೇ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಆದರೆ ಈ ಆಟಗಾರರು IPLನಲ್ಲೂ ಮಿಂಚ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನಮ್ಮ ಹುಡುಗರ ಈ ಫಾರ್ಮ್ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.